ಅಕ್ಕಾರ, ಇಲ್ಲಿ ಕಟ್ಟಿ ಮನೆಯವ್ರ ಮನಿ ಎಲ್ಲೈತ್ರಿ? ಬಾಜು ರೀ.
ನೀತರ ಊರಿಗೆ ಹೋದ್ಲ. ಬಾಳೆ ನೋಡ, ಕಚ್ಚ ಕುಡಿದಾಗೈತಿ ಇವತ್ತು.
ಯಾರದ್ರಿ ಅಕ್ಕಾರ? ಅಣ್ಣಾರ, ಅಕ್ಕಾರ ಇಲ್ರಿ?
ಅಕ್ಕಾರ ಊರಿಗೆ ಹೋಗಾರ್ರಿ, ಹೇಳ್ರಿ ಏನ್ ಬೇಕಾಗಿತ್ತು?
ನಾನ್ ಸುಚಿತ್ರ ರೀ, ಆಶಾ ಕಾರ್ಯಕರ್ತೆ. ಆಮೇಲೆ ನಿಮ್ಮ ತಿಂಗಳದ ನಿಮ್ಮ ಹೆಂಡತಿದ ಪ್ರೋಟೀನ್ ಬಂದೈತ್ರಿ, ಮತ್ತ ಸಹಿ ಮಾಡಿ ಇಸ್ಕೊಂಡ್ ಕೊಡ್ಬೇಕು ನೀವು.
ಆಶಾನೇ ಕರ್ಗೈತಿ, ಅದ್ರಾಗ ಏನೈತಿ?
ಆಶಾಂದ ಕರ್ಗೈತೆ ಅಲ್ಲೋ, ಆಶಾ ಕಾರ್ಯಕರ್ತೆ. ಅದು ಬಿಡಿ. ಈಗ ನಿನ್ ಹೆಂಡತಿದ ಪ್ರೋಟೀನ್ ತಗೊಂಬಂದೇನಿ. ಇದ್ರಾಗ ಒಂದ್ ಡಜನ್ ತತ್ತಿ, ಕಾಳು ಕಡಿ, ಆಮೇಲೆ ಟಾನಿಕ್, ಆಮೇಲೆ ಗುಳಿಗೆ ಐತಿ, ಇದು ತಗೋ.
ಸ್ನ್ಯಾಕ್ಸಿಗೆ ಏನು ಇಲ್ಲ ಅನ್ಕೊಂಡಿದ್ದೆ, ಆಮ್ಲೆಟಿಗೆ ವ್ಯವಸ್ಥೆ ಮಾಡಿದ್ರಿ. ಬರ್ರಿ ಒಳಗ, ಒಂದು ಹಾಫ್ ಬಾಲ್ಡ್ ಹಾಕಿ ನೀವು ಒಂದ್ ತಿಂದು ಹೋಗ್ರಿ ಅಂತ.
ಏ ಬೊಸುಡಿಕೆ, ನಂಗೆ ಏನ್ ತಿಳಿದಿ ನೀನ? ಹಾ, ಇದ ಸರ್ಕಾರ ಯೋಜನೆ ಐತಿ, ಏನ ಗರ್ಭಿಣಿ ಹೆಣ್ಮಕ್ಳಿಗೆ ಕೊಡೋದ. ನಿನಗ ತತ್ತಿ ಹಾಕೊಂಡ್ ತಿನ್ನಂತ ಕೊಟ್ಟಿಲ್ಲ ಅವ್ರ. ಏನ ಅದ್ರಾಗ ಬೇರೆ ಮತ್ತ ನಂಗ ಹೋಗಿ ಹಾಕೊಂಬಂದ್ ಕೊಡ್ರಿ ಅಂತ ಹೇಳ್ತಿ. ಐ ಬೋಸುಡಿಕೆ.
ಅಲ್ಲ ರೀ, ನಾ ಏನ್ ತಪ್ಪಂದೆ ಈಗ? ತಾಯಿ ಆದಾಕಿಗೆ ಅಷ್ಟೆಲ್ಲಾ ಕೊಡ್ತೀರಿ ನಿಮ್ ಸರ್ಕಾರದವ್ರು, ಅಕ್ಕಿನ ತಾಯಿ ಮಾಡಿದ್ ನಮಗೇನು ಕೊಡ್ತೀರಿ? ಅಟ್ಲೀಸ್ಟ್ ನಮ್ಮ ಮೂತಿಗೆ ಎರಡು ಕ್ವಾರ್ಟರ್ ಶರೀರ ಬೇಡ.
ಏ, ನನಗ್ ಕೇಳಿದ್ರ ನಾ ಏನ್ ಹೇಳಿ? ಅಲ್ಲಿ ಹೋಗಿ ಸಿದ್ದರಾಮ ಕೇಳ್ರಿ ನೀವು, ತಂದೆ ಕಾರ್ಡ್ ಮಾಡ್ಕೊಡ್ರಿ ನಮಗೂ ಅಂತ ಹೇಳಿ. ಅವ್ರ ಏನಾರ ಮಾಡಿ ಕೊಟ್ರಂದ್ರ ನಾವು ನಿಮ್ ತೊಗೊಂಬಂದ ಕೊಡ್ತೀವಿ.
ಅಲ್ಲ ರೀ, ಗಾರ್ಮೆಂಟ್ ಪಗಾರ ತಗೊಳ್ಳವ್ರ ನೀವ. ನಾ ದಿನಕ್ಕೆ ನಾಲ್ಕು ಕ್ವಾರ್ಟರ್ ಶರೀರ ಕುಡ್ಯಾವ. ನಾ ಕುಡ್ದಿದ್ ಟ್ಯಾಕ್ಸ್ನ್ಯಾಗ 40 ಮನಿ ನಡೀತಾವ. ನಾ ಕೇಳಿದ್ದಕ್ಕೆ ಉತ್ತರ ಕೊಡ್ಬೇಕ, ಇಲ್ಲಾಂದ್ರ ವಿಧಾನಸೌಧದ ಮುಂದ್ ನಿಂತ ನಿಮ್ ಹೆಸರ್ಲಿ ಹೋಗ್ಕೊಂತೇನ್ ನಾನು.
ಯಪ್ಪ, ಯಾವ ಉಸ್ಸುಳ ಮಗ ಗಂಟು ಬಿದ್ದಿಯೋಪ್ಪ ನೀ. ಏ, ನೀ ಸಹಿ ಮಾಡ್ತೀಯೋ ಇಲ್ಲ ಬ್ಯಾರೆ ಮನಿಗೆ ಹೋಗ್ಲೇ ನಾನು?
ಆತು ಕೊಡ್ರಿ, ಹೆಬ್ಬಟ್ಟಿ ಎಲ್ಲಿ ಇಡ್ಬೇಕ?
ನಿನ್ನ ಮುಕುಳ್ಯಾಗ ಇಟ್ಕೋ. ಬಾ ಇಲ್ಲಿ, ಎದ್ ಬಾ, ಎದ್ ಬಾ. ಇಲ್ಲೊತ್ತ. ಏನಯ್ಯಪ್ಪ, ಮ್ಯಾಲೆ ಬೀಳ್ತಿಯಲ್ಲ, ಇಲ್ಲೊತ್. ಸಾಕ್ ಸಾಕ್ ಮಾಡಿದ್ಯಪ್ಪ ಚೂಣ. ಕುಂದ್ರ.
Sorry ass DJ.